ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಪುರಸಭಾ ಮುಂಭಾಗ ಸಿಎಸ್ಆರ್ ಅನುದಾನದಲ್ಲಿ ಇಂದಿರಾ ಕ್ಯಾಂಟೀನ್, ಸರ್ಕಾರಿ ಶಾಲೆ ಹಾಗೂ ನಮ್ಮ ಕ್ಲಿನಿಕ್ ಉದ್ಘಾಟನೆಯನ್ನ ಸಚಿವ ಕೆಎಚ್ ಮುನಿಯಪ್ಪ ನೆರವೇರಿಸಿ ಮಾತನಾಡಿ, ರಾಜ್ಯಕ್ಕೆ ಗ್ಯಾರಂಟಿ ಯೋಜನೆಯೊಂದಿಗೆ ಹಸಿದವರಿಗೆ ಕಡಿಮೆ ದರದಲ್ಲಿ ಇಂದಿರಾ ಕ್ಯಾಂಟೀನ್ ಮೂಲಕ ಹೊಟ್ಟೆ ತುಂಬಿಸುವ ಕೆಲಸವಾಗ್ತಾ ಇದೆ. ಸುಮಾರು ವರ್ಷಗಳಿಂದ ರಸ್ತೆ ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ದನ್ನು ಕಾಂಕ್ರೀಟ್ ರಸ್ತೆಗೆ ಆದ್ಯತೆ ನೀಡಿದ್ದೇನೆ. ವಿಜಯಪುರ ಪಟ್ಟಣದಲ್ಲಿ ಯುಜಿಡಿ ಕಾಮಗಾರಿಗೂ ಶಂಕುಸ್ಥಾಪನೆಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಪುರಸಭಾ ಅಧ್ಯಕ್ಷೆ ಭವ್ಯ ಮಹೇಶ್ ಮಾತನಾಡಿ, ಇಂದಿರಾ ಕ್ಯಾಂಟೀನ್ನಲ್ಲಿ ಉತ್ತಮವಾದ ಆಹಾರ ದೊರೆಯುತ್ತೆ, ಅದನ್ನು ಸಾರ್ವಜನಿಕರು ಉಪಯೋಗ ಪಡೆಯಬೇಕು. ಎರಡು ಲಕ್ಷ ಐವತ್ತೇಳು ಸಾವಿರದ ಕಾಮಗಾರಿಯನ್ನ ನಗರೋತ್ಥಾನದ ಅಡಿಯಲ್ಲಿ ಕಾರ್ಯಕ್ರಮ ನಮ್ಮ ಕ್ಲಿನಿಕ್ನಲ್ಲಿ ಸಾರ್ವಜನಿಕರು ಉಚಿತವಾಗಿ ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ತಿಳಿಸಿದರು.
ನಾನಾಗಲೇ ಶಾಸಕರಾದಾಗ, ಮಂತ್ರಿ ಆದಾಗ ಆಶ್ವಾಸನೆ ಕೊಟ್ಟಿದ್ದೆ. ಎಲ್ಲ ಕೆಲಸಗಳು ಶುರು ಮಾಡಿದ್ದೀವಿ. ವಿಶೇಷವಾಗಿ ಚಿಕ್ಕನಹಳ್ಳಿಯಿಂದ ವೆಂಕಟಾಪುರವರೆಗೂ ಚತುರ್ಪಥ ರಸ್ತೆಯನ್ನು ಸುಮಾರು ಐವತ್ತು ಕೋಟಿ ರೂಪಾಯಿ ಖರ್ಚಿನಲ್ಲಿ ಐದು ಕಿಲೋಮೀಟ್ರನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದು ಪ್ರಗತಿಯಲ್ಲಿದೆ. ಅದೇ ರೀತಿ ದೇವನಹಳ್ಳಿ ಕೂಡ ನಿಮ್ಗೆ ಗೊತ್ತಿದೆ, ಆಕಾಶ್ ಮೆಡಿಕಲ್ ಕಾಲೇಜಿಂದ ನಂದಿ ಉಪಚಾರವರೆಗೂ ಕೂಡ ಅದು ಕೂಡ ಚತುರ್ಪಥ ರಸ್ತೆ ಆಗ್ತದೆ. ಮತ್ತು ಆದಷ್ಟು ಬೇಗ ಯು ಜಿ ಡಿ ಕಾರ್ಯಕ್ರಮ, ಅಂಡರ್ ಡ್ರೈನೇಜು, ಕರೆಂಟು ಎಲ್ಲವನ್ನು, ಆಮೇಲೆ ಇದು ಟ್ರೀಟ್ಮೆಂಟನ್ನು S T
F S T
S T P S T P S T S T P ಕೂಡ ದೇವನಹಳ್ಳಿ ಮತ್ತು ವಿಜಯಪುರ ಕೂಡ ಮಾಡೋದಕ್ಕೆಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ.
S T P
ಬಾಶೆಟ್ಟಿಹಳ್ಳಿ ಹತ್ರ ಕೂಡ ಒಂದು ಎಸ್ ಟಿ ಪಿ ಮಾಡಬೇಕಾಗಿದೆ. ಅಲ್ಲಿ ಕೂಡ ಕೈಗಾರಿಕೆಗಳು ಜಾಸ್ತಿ ಬೃಹದಾಕಾರದಲ್ಲಿ ಬಂದಿದೆ. ಅಲ್ಲಿ ಕೂಡ ನಾವು ಮಾಡೋದಕ್ಕೆ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಇವೆಲ್ಲ ಕೂಡ ಈ ಸರ್ಕಾರ ಬಂದ ಮೇಲೆ ವಿಶೇಷವಾದ ಅನುದಾನವನ್ನು ಕೊಡುವುದರ ಮುಖಾಂತರ ಈ ಅಭಿವೃದ್ಧಿಗಳಿಗೆ ಇವತ್ತು ಕಾರ್ಯಚಾಲನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಕೆಲವು ಕನ್ಸ್ಟ್ರಕ್ಷನ್ಸ್ ಆಗಿವೆ, ಕೆಲವು ಪ್ರಾರಂಭ ಮಾಡಿದ್ದೀವಿ. ಇದರ ಮುಖಾಂತರ ಈ ಭಾಗದ ಅಭಿವೃದ್ಧಿ, ಸಾರ್ವಜನಿಕರಿಗೆ ಅನುಕೂಲ, ವಿಶೇಷವಾಗಿ ಶಿಕ್ಷಣದ ಕಡೆ ಆದ್ಯತೆ ಕೊಟ್ಟಿದ್ದೀವಿ. ಎಲ್ಲ ಶಾಲೆಗಳಿಗೂ ಕೂಡ ಗುಣಮಟ್ಟದ ವಾತಾವರಣ ಇರಬೇಕು, ಶಾಲೆ ಕೊಠಡಿ ಇರಬೇಕು, ಕುಡಿಯುವ ನೀರು ಇರಬೇಕು, ಆಟದ ಮೈದಾನ ಇರಬೇಕು ಮತ್ತು ಉತ್ತಮವಾದಂಥ ರೀತಿಯಲ್ಲಿ ಪಾಠ ಹೇಳ್ಕೊಟ್ಟು ಕಾನ್ವೆಂಟ್ ಲೆವೆಲ್ಗೆ ಸರ್ಕಾರಿ ಶಾಲೆಯ ಮಕ್ಕಳನ್ನು ತಯಾರಿ ಮಾಡಬೇಕು ಅನ್ನೋದು ಮೂಲ ಉದ್ದೇಶ. ಅದರಲ್ಲಿ ಇದು ಒಂದು ಮೊದಲನೇ ಹಂತ ಇಲ್ಲಿ ಪ್ರಾರಂಭ ಆಗಿದೆ. ಇದರಿಂದ ಬಹಳ ಒಳ್ಳೆಯದಾಗುತ್ತೆ. ಎಂಬ್ಯಾಸ್ ಸಂಸ್ಥೆಯ ಮುಖ್ಯಸ್ಥರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಇವತ್ತು ಏನು ಇಂದಿರಾ ಕ್ಯಾಂಟೀನ್, ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಆಗಿರೋದು ಇವತ್ತೇ ಸಚಿವರಾದ ಅವರೇ ಉದ್ಘಾಟನೆ ಮಾಡಿದ್ರು. ಅದರಲ್ಲಿ ಬೆಳಗಿನ ತಿಂಡಿ ಐದು ರೂಪಾಯಿ ಹಾಗೂ ಮಧ್ಯಾಹ್ನ ಹಾಗೂ ರಾತ್ರಿ ಊಟ ಹತ್ತು ರೂಪಾಯಿ. ಅದನ್ನು ಜನರು ಸದುಪಯೋಗ ಪಡಿಸ್ಕೊಬೇಕು. ಏನು ಬಡವರಿದ್ದಾರೆ, ಹೋಟೆಲ್ಸು ಅಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲಿ ಇಂದಿರಾ ಕ್ಯಾಂಟೀನ್ ಇರುತ್ತೆ. ಅದನ್ನು ಮೂರು ಟೈಮ್ ಅವ್ರು ಸದುಪಯೋಗ ಪಡಿಸ್ಕೊಬೋದು. ಅದು ಅದ್ರ ಜೊತೆಗೆ ಇವತ್ತು ನಗರೋತ್ಥಾನ ಎರಡು ಎರಡು ಕೋಟಿ ಐವತ್ತೇಳು ಲಕ್ಷ ಇವತ್ತು ಅನುದಾನ ಆಗಿದೆ, ಓಪನ್ ಆಗಿದೆ. ಅದ್ರ ಜೊತೆ ನಮ್ಮ ಕ್ಲಿನಿಕ್ ಎರಡು ವಾರ್ಡಲ್ಲಿ ಆಗಿದೆ. ಅದರಲ್ಲಿ ಹದ್ ಹದಿನಾಲ್ಕೊಂದು, ಹದಿಮೂರೊಂದು. ಅದರಲ್ಲಿ ಅಲ್ಲಿ ಇಲ್ಲಿರೋ ಸಾರ್ವಜನಿಕರು ಎಮರ್ಜೆನ್ಸಿ ದೂರ ಬರೋ ಹೋಗೋದು ಏನಿರಲ್ಲ ಅವ್ರಿಗೆ. ಇಲ್ಲೇ ವಾರ್ಡಲ್ಲೇ ಇರೋದ್ರಿಂದ ಬಂದು ಶುಗರ್ ಆಗಲಿ, ಬಿ ಪಿ ಆಗಲಿ, ಲ್ಯಾಬ್ ಟೆಸ್ಟ್ ಎಲ್ಲ ಪ್ರತಿಯೊಂದು ಸಾಕ್ ಇದಿದೆ, ಅನುಕೂಲ ಇದೆ. ಅದರಿಂದ ಎಲ್ಲ ಜನಸಾಮಾನ್ಯರಿಗೆ ಒಳ್ಳೆಯದಾಗಲಿ ಅಂತ ಇಲ್ಲಿ ವಿಜಯಪುರದಲ್ಲಿ ನಮ್ಮ ಕ್ಲಿನಿಕ್ ಅನ್ನೋದು ಎರಡು ಆಗಿರೋದ್ರಿಂದ ದೂರ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಅನ್ಕೊತಾರೆ. ಅಲ್ಲಿ ಅಲ್ಲೂ ದೂರ ಅಂದರೆ ಇದು ಇನ್ನೂ ಹತ್ರ. ನಮ್ಮ ಕ್ಲಿನಿಕ್ಕಿಗೆ ಬಂದು ಅವ್ರು ಬೇಗನೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡ್ಕೊಬೋದು. ನಮಸ್ತೆ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.